ಬಿಜೆಪಿಯವರಿಗೆ ಶ್ರೀರಾಮನ ಹೆಸರೇಳುವ ನೈತಿಕತೆಯೇ ಇಲ್ಲ ಅಂತ maritibbegowda ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಕರ್ನಾಟಕ ಕಾಂಗ್ರೆಸ್ ಅನ್ನ, ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ದಾರೆ ಜೆಡಿಎಸ್ನ maritibbegowda. ಗ್ಯಾರಂಟಿ ತಂದಂತಹ ಸಿದ್ದರಾಮಯ್ಯ ನಿಜವಾದ ಶ್ರೀರಾಮಚಂದ್ರ ಅಂತ ಹೇಳಿದ್ದಾರೆ. ಧರ್ಮ, ಜಾತಿ, ದೇವರ ಹೆಸರಲ್ಲಿ ಉದ್ಧಾರ ಮಾಡುವುದಕ್ಕೆ ಆಗೋದಿಲ್ಲ ಅನ್ನೋದು ಮರಿತಿಬ್ಬೇಗೌಡರ ಹೇಳಿಕೆ. ಕೈ ಸರ್ಕಾರವನ್ನ ಜೆಡಿಎಸ್ನ ಮರಿತಿಬ್ಬೇಗೌಡರು ಹಾಡಿ ಹೊಗಳಿದ್ದಾರೆ.
ಕೆಲವು ಗ್ಯಾರಂಟಿ ಯೋಜನೆಯನ್ನು ತೆಗೆದುಕೊಂಡು ಬಂದ. ಈ ಗ್ಯಾರಂಟಿ ಯೋಜನೆಯನ್ನು ತೆಗೆದುಕೊಂಡು ಬಂದು ಇವತ್ತು ಭಾರತ ದೇಶದಲ್ಲಿ ಯಾವುದಾದ್ರೂ ಸರ್ಕಾರ ಸ್ವಾತಂತ್ರ್ಯ ನಂತರ ಮತ್ತು ಈ ಹತ್ತು ವರ್ಷಗಳ ನಂತರ ಇವತ್ತು ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ ಭರವಸೆಗಳನ್ನು ಐದು ವರ್ಷದಲ್ಲಿ ಪ್ರಾರಂಭ ಮಾಡಿರೋದು, ಈಡೇರಿಸಿರ್ತಕ್ಕಂಥದ್ದನ್ನು ನಾವು ಕೆಲವೇ ಕೆಲವನ್ನ ನಾವು ನೋಡ್ತೇವೆ ಇತಿಹಾಸ ಪುಟಗಳಲ್ಲಿ. ಆದರೆ ಇಂದು ಕರ್ನಾಟಕ ರಾಜ್ಯದಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ತನ್ನ ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತ ಐದು ಗ್ಯಾರಂಟಿಗಳನ್ನು ಕೇವಲ ಎಂಟು ತಿಂಗಳಲ್ಲಿ ಎಲ್ಲ ನಾಡಿನ ಸಮಸ್ತ ಜನರ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಮಾಡಿದಂಥದ್ದು ಇದು ಕರ್ನಾಟಕ ರಾಜ್ಯದ, ಭಾರತ ದೇಶದ ಒಕ್ಕೂಟ ವ್ಯವಸ್ಥೆಯ ಇತಿಹಾಸದಲ್ಲಿ ದೊಡ್ಡ ಮೈಲಿಗಲ್ಲು ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ನಾಡಿನ ಏಳು ಕೋಟಿ ಜನರ ಶೇಕಡ ಎಂಬತ್ತು ಭಾಗದಷ್ಟು ಜನರ ಕಣ್ಣೀರೊರೆಸುವಂತ ಈ ಗ್ಯಾರಂಟಿ ಯೋಜನೆಗಳು, ಇಂಥ ಯೋಜನೆಯನ್ನ ಈ ಒಂದು ಎಂಟು ತಿಂಗಳ ಅವಧಿಯಲ್ಲಿ ಕೊಟ್ಟಂತ ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ನಾನು ಈ ಸದನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸಭಾನಾಯಕರೇ, ನಿಮ್ಮ ಕೆಲಸ ಅವರ ಮುಗಿಸಿದ್ರಿ. ಈಗ ನಿಮ್ಮ ಕೆಲಸ ಅವರ ಮುಗಿಸಿದ್ರಿ ಅಂದೆ.
ಸನ್
ಭಾಳ ಪ್ರಾಕ್ಟಿಕಲ್ ಆಗಿರ್ತಕ್ಕಂಥವ್ರು ಗೌಡರು, ಅವರು ಸೀನಿಯರ್ ಇದ್ದಾರೆ. ಎಲ್ಲ ರಾಜ್ಯದ ವಿಷಯಗಳೆಲ್ಲ ಅವ್ರ ಗಮನಕ್ಕೆ ಬರ್ತವೆ. ರಾಜ್ಯದ ಅಭಿವೃದ್ಧಿ ಬಗ್ಗೆ ಸರ್ಕಾರ ಏನು ಮಾಡೋದು ಅದನ್ನೆಲ್ಲರೂ ಅವ್ರು ಉಲ್ಲೇಖನ ಮಾಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಸನ್ಮಾನ್ಯ ಸಭಾಪತಿಗಳೇ, ಇದೆಲ್ಲದರ ನಡುವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.